ಈಗ ಮತ್ತೊಂದು ಭ್ರಷ್ಟಾಚಾರದ ಆರೋಪ ಅವ್ರ ತಲೆ ಮೇಲೆ ಬಂದಿದೆ. ಹೇಗೆ ನಾಗೇಂದ್ರ ಅವ್ರ ಹತ್ರ ರಾಜೀನಾಮೆ ತಗೊಂಡ್ರು, ಹಾಗೆ ಜಮೀರ್ ಅಹಮದ್ ಕೂಡ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ಬೇಕು. ಜಮೀರ್ ಅಹಮದ್ ರಾಜೀನಾಮೆ ಪಡ್ಕೊಳ್ಳೋ ಧೈರ್ಯ ಸಿ ಎಂಗಿಲ್ಲ ಅಂತಂದ್ರೆ ಜಮೀರ್ ಅಹಮದ್ ಚೀಫ್ ಮಿನಿಸ್ಟರ್ ಮಾಡ್ಬಿಡ್ಲಿ ಬಿಡಿ. ಇಂಗ್ಲಿಷಲ್ಲಿ ಒಂದು ಮಾತಿದೆ, justice delayed is justice denied ಅಂತ. ಈಗ congress ಸರ್ಕಾರ ಕಳೆದ ಎರಡು ವರ್ಷಗಳಿಂದ ಹಗರಣಗಳ ಸರಮಾಲೆಯನ್ನೇ ಹೊತ್ಕೊಂಡು, ಭ್ರಷ್ಟಾಚಾರದ ಸರಮಾಲೆಗಳನ್ನು ಹೊತ್ಕೊಂಡು ಬಂದಿರತಕ್ಕಂಥದ್ದು ಜನಮಾನಸದಲ್ಲಿ ಮುದ್ರೆ ಒತ್ತಿದೆ. ಈ ಸಂದರ್ಭದಲ್ಲಿ ನನಗನ್ಸೋದು, ಈಗ ಬಿ ಆರ್ ಪಾಟೀಲ್ ಅವರು ಏನೋ ಆರೋಪ ಮಾಡಿದ್ದಾರೆ, ವಸತಿ ಇಲಾಖೆನಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ಮಾತನ್ನ ಹೇಳಿದಾರಲ್ಲ, ಅದು ನನಗೆ ಹೆಂಗನ್ಸುತ್ತೆ ಅಂತಂದ್ರೆ, ಈ ಅನ್ನ ಬೆಂದಿದೆಯೋ ಇಲ್ವೋ ಅಂತ ನೋಡ್ಲಿಕ್ಕೆ ಒಂದು ಅಗಳನ್ನ ಇಚಿಕಿ ನೋಡ್ತೀವಲ್ಲ, ಅದು ಇದು. ಸೊ ಈ ಅರೆ ಬೆಂದಂಥ ಸರ್ಕಾರ ಭ್ರಷ್ಟಾಚಾರದ ಸರಮಾಲೆಯನ್ನ, ಹಗರಣಗಳನ್ನ ಸರಮಾಲೆಯನ್ನ ಹೊತ್ಕೊಂಡಿದೆ. ಈಗ ಮತ್ತೊಂದು ಭ್ರಷ್ಟಾಚಾರದ ಆರೋಪ ಅವ್ರ ತಲೆ ಮೇಲೆ ಬಂದಿದೆ. ನಿಜವಾಗ್ಲೂ ಈ ಸರ್ಕಾರಕ್ಕೆ ಗೌರವ ಇದ್ರೆ, ಮರ್ಯಾದೆ ಇದ್ರೆ, ಈ ವಸತಿ ಇಲಾಖೆನಲ್ಲಿ ನಡೆದಿರ್ತಕ್ಕಂಥ ಹಗರಣಗಳನ್ನ ಯಾರು ಮಾಡಿದ್ದಾರೆ ಅನ್ನೋದನ್ನ ತಕ್ಷಣ ಗುರುತಿಸಿ ಆ ಮಂತ್ರಿಯನ್ನ ರಾಜೀನಾಮೆ ತಗೋಬೇಕು. ಹೇಗೆ ನಾಗೇಂದ್ರ ಅವ್ರ ಹತ್ರ ರಾಜೀನಾಮೆ ತಗೊಂಡ್ರು, ಹಾಗೆ ಜಮೀರ್ ಅಹಮದ್ ಕೂಡ ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು, ಎನ್ಕ್ವೈರಿ ಫೇಸ್ ಮಾಡಬೇಕು, ಪಡಿಬೇಕು. ಜ ಜಮೀರ್ ಅಹಮದ್ ರಾಜೀನಾಮೆ ಪಡ್ಕೊಳ್ಳೋ ಧೈರ್ಯ ಸಿ ಎಂಗಿಲ್ಲ ಅಂತಂದ್ರೆ ಜಮೀರ್ ಅಹಮದನ್ನೇ ಚೀಫ್ ಮಿನಿಸ್ಟರ್ ಮಾಡ್ಬಿಡ್ಲಿ ಬಿಡಿ, ಅವ್ರನ್ನೇ ಚೀಫ್ ಮಿನಿಸ್ಟರ್ ಮಾಡ್ಬಿಡ್ಲಿ. ಎಷ್ಟು ರಾಜಾರೋಷವಾಗಿ ನಡೀತಾ ಇದೆ ಅಂತ B R Patil senior most socialist leader ಅವರು, ನಮಗೆಲ್ಲ ಅವ್ರ ಬಗ್ಗೆ ಗೌರವ ಇದೆ. ಒಬ್ಬ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಶಾಸಕರು, ಹಿರಿಯ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ ಹೈಕಮಾಂಡ್ ಸೀರಿಯಸ್ ಆಗಿ ತಗೋಬೇಕಾಗಿತ್ತು, ತಗೊಂಡಿಲ್ಲ.
ಇವತ್ತು
ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ತಗೊಂಡಿಲ್ಲ. ಉಪಮುಖ್ಯಮಂತ್ರಿಗಳು mysuru ಇಗೆ ಬಂದು ಡಿಫೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಭ್ರಷ್ಟಾಚಾರವನ್ನ ಡಿಫೆಂಡ್ ಮಾಡ್ಕೊಳ್ಳೋ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ.
ಸರ್, ಈ ಆಡಿಯೋ ಕೇಳಿ
ಎಚ್ ಕೆ ಪಾಟೀಲ್ ಅವರು ಸೇಮ್ ಟೈಮ್ ಒಂದು ಲೆಟರ್ ಬರೀತಾರೆ, ಈ ಒಂದು ಗಣಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ಜೆನ್ಯೂನ್ ಆಗಿ ಎನ್ಕ್ವೈರಿ ನಡೀತಾ ಇಲ್ಲ, ಸಮ್ ಡಾಕ್ಯುಮೆಂಟು ಭೂಮಿ ಒಳಗಡೆ ಹೋಗ್ತಾ ಇದೆ ಅಂತೇಳಿ ಮೋಸ್ಟ್ ಸೀನಿಯರ್ ಸಚಿವರು.
ನೋಡಿ, congress ಸರ್ಕಾರದಲ್ಲಿ ಸೀನಿಯರ್ ಮೋಸ್ಟ್ ಸಚಿವರುಗಳು ಮತ್ತು ಶಾಸಕರುಗಳು congress ಸರ್ಕಾರದ ವಿರುದ್ಧ ಇದ್ದಾರೆ. ಇದು ಯಾವತ್ತು ಕುಸಿದು ಬಿದ್ದೋಗುತ್ತೋ ಗೊತ್ತಿಲ್ಲ, ಅಂತ ಸ್ಥಿತಿನಲ್ಲಿ ಈ ಸರ್ಕಾರ ಇದೆ.
Sir,
ಇಲ್ಲಿ ಪ್ರಬಲ ಸಮುದಾಯಗಳಿಗೆ ಎದುರುಕೊಂಡು ಅಹಿಂದ ನಾಯಕ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರು ಅಹಿಂದ ವರ್ಗಗಳಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಈಗ ಕೇಂದ್ರ ಸರ್ಕಾರ ಸೆನ್ಸಸ್ ನಡೆಸ್ತಾ ಇದೆ.
ಈ ಜನಗಣತಿ ಜೊತೆಗೆ ಜಾತಿ ಜನಗಣತಿಯನ್ನು ಮಾಡ್ತೀವಿ ಅಂತ ಹೇಳಿ ಮೂವತ್ತೆರಡು ಮಾನದಂಡಗಳನ್ನು ಇಟ್ಟು, ಮೂವತ್ತೆರಡು ಮಾನದಂಡಗಳಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಕೂಡ ಜಾತಿವಾರು ಜನಗಣತಿ ಮಾಡುವಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇರೋದ್ರಿಂದ ಇವ್ರಿಗೇನಾದ್ರೂ ಪ್ರಜಾಪ್ರಭುತ್ವದ ಮೇಲೆ, ಹಿಂದುಳಿದ ವರ್ಗಗಳ ಮೇಲೆ ಗೌರವ ಇದ್ರೆ ಕೇಂದ್ರ ಸರ್ಕಾರ ಜನಗಣತಿ ಮಾಡ್ಲಿಕ್ಕೆ, ಜಾತಿ ಜನಗಣತಿ ಮಾಡ್ಲಿಕ್ಕೆ ಹೊರಟಿದೆಯಲ್ಲ, ಅದನ್ನ ಒಪ್ಕೊಂಡು ಬಾಯಿ ಮುಚ್ಕೊಂಡು ಸಿದ್ದರಾಮಯ್ಯನವ್ರು ಸುಮ್ಮನೆ ಇರ್ಬೇಕು.
Sir, what about ಒಳ ಮೀಸಲಾತಿ ಸಮೀಕ್ಷೆ? ಒಳ ಮೀಸಲಾತಿ ವಿಚಾರದಲ್ಲಿ
ಅದು ಇಂಗ್ಲಿಷಲ್ಲಿ ಒಂದು ಮಾತಿದೆ, justice delayed is justice denied ಅಂತ. ನ್ಯಾಯವನ್ನ ನಿರಾಕರಣೆ ಮಾಡ್ಲಿಕ್ಕೆ ನ್ಯಾಯವನ್ನ ಮುಂದೂಡುವಂಥದ್ದು, ಆ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸರ್, ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಸರ್,
ಅವರ ಮಂತ್ರಿಮಂಡಲದೊಳಗಡೆನೆ ಒತ್ತಡ ಇದೆ. ಮಂತ್ರಿಮಂಡಲದೊಳಗಡೆ ಒತ್ತಡ ಇರೋದ್ರಿಂದ ಅವರ ಪ್ರಣಾಳಿಕೆನಲ್ಲಿ ಘೋಷಣೆ ಮಾಡ್ಕೊಂಡಿರ್ತಕ್ಕಂಥ ಒಳ ಮೀಸಲಾತಿ ಜಾರಿಯನ್ನ ಮತ್ತಷ್ಟು ಕ್ಲಿಷ್ಟ ಸ್ಥಿತಿಗೆ ತಳ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಸರ್, ಒಳ ಮೀಸಲಾತಿ ಹೋರಾಟ.